ಚನ್ನಮ್ಮನ ನಾಡಿನಲ್ಲಿ ಮದ್ಯದ ಅಂಗಡಿ ಬೇಡ, ಮಹಿಳೆಯರ ಪ್ರತಿಭಟನೆ. ಕಿತ್ತೂರು ತಾಲೂಕಿನ ಸೋಮವಾರ ಪೇಟೆಯ ಬೆಲ್ಲದ ಓಣಿಯಲ್ಲಿರುವ ಎಂಎಸ್ಐಎಲ್ ಮದ್ಯದ ಮಳಿಗೆಯನ್ನು ಸ್ಥಳಾಂತರ ಮಾಡುವಂತೆ ಒತ್ತಾಯಿಸಿ ಸೋಮವಾರ ಸಂಜೆ ಅಬಕಾರಿ ಆಯುಕ್ತರಿಗೆ ಇಲ್ಲಿನ ಗ್ರಾಮಸ್ಥರು ಮನವಿ ಸಲ್ಲಿಸಿದರು.
ನಾವು ಎಲ್ಲಿ ಹೋಗ್ಬೇಕು ಹೋಗಿದ್ದೇವೆ, ಹಂಗೆ ಚಾಲೂನು ಐತಿ. ಕೆಲಸ ಬಿಡುದು ಹೋಗುದು ಬಡ್ದಾಡುದು ಇದು ಅಂತೈತಿ. ಅಲ್ಲೇ ತೊಗೊಂಬಂದು ಇಟ್ಕೋತಾರು. ಅದು ಬಂದಾದಾಗ ಮತ್ತೆ ಬೇರೆ ಮಾರ್ತಾರು, ಒಂದಕ್ಕೆ ಎರಡು ರೊಕ್ಕ. ಏನೇನು ನಮ್ಮ ಉಳ್ದಿಲ್ಲ. 14 ವರ್ಷದಾಗ ನಮ್ಗೆ ಏನು ಆಗ್ಬಾರ್ದಾಗೈತಿ. ಅಲ್ಲಿ ಸಂತೆ ಬಂದಾಗೈತೆಪ್ಪ ಈ ಸೆರೆದ ಅಂಗಡಿ ತೆಗಿಂದ. ಅಲ್ಲಿ ಎಂಥ ಸಂತೆ ಇತ್ತಂದಿನಿ, ಅಂಥ ಸಂತೆ ಅಂಥ ಸಂತೆ ರೀ. ಬಾಗಲಾಗ ರೀ, ಬಾಗಲಾಗ ಬಂದು ಕದ ಕುಡಿ ನೀರು ಕೊಡ್ರಿ, ನೀರು ಕುಡಿದು ನಿಷೇಧಾಗ ಇಲ್ಲ ಅಲ್ಲೇ ಮಲ್ಕೊಂಡು ಬಿಡುದು. ಒಂದು ಮೂರ್ನಾಲ್ಕು ಸತ್ತು ರೀ ನಮ್ಮ ಓಣ್ಯಾಗ, ಸಣ್ಣ ಸಣ್ಣವನ್ನ ಸತ್ತು ರೀ. ಈಗಪ್ಪ 10 ವರ್ಷದ ಹುಡುಗರು ಹಿತ್ತಲುಗಳ್ದಾಗ ಬರ್ತಾರೆ. 10 ವರ್ಷದ ಹುಡುಗರು ಸೇರೆ ಕುಡಿಯತ್ತಾರ. ನಮಗೆ ತಲೆ ಚಿಟ್ಟು ಹಿಡಿದು ಯಾರು ಅಂತ ಹೋಗ್ಯಾರ, ನಾಳೆ ಬರ್ರಿ ಅಂತಾರು, ನಾಡ್ದು ಬರ್ರಿ ಅಂತಾರು.
ಕಳೆದ 14 ವರ್ಷಗಳಿಂದ ಹಗಲಿ ರಾತ್ರಿ ನಮ್ಮ ಮನೆಯ ಬಾಗಿಲು ಬಡಿದು ಕುಡುಕರು ಭಯ ಹುಟ್ಟಿಸಿದ್ದಾರೆ ಎಂದು ಕಿತ್ತೂರು ತಾಲೂಕಿನ ರಹಸ್ಯ ಅನ್ನಪೂರ್ಣ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದರು. ಮದ್ಯದ ಮಳಿಗೆಯ ಮುಂದೆ ಮಹಿಳೆಯರಿಗೆ, ವೃದ್ಧರು ಹಾಗೂ ಮಕ್ಕಳು ಓಡಾಡುತ್ತಾರೆ. ಇದರಿಂದ ತೊಂದರೆ ಆಗುತ್ತಿದೆ. ಹಲವಾರು ಬಾರಿ ಹೋರಾಟ ನಡೆಸಿದರೂ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು. ವರದಿಗಾರರು Vittal Bhajantri, UK first news, Dharwad.
ಓಣ್ಯಾಗ ಎಲ್ಲರೂ ಹೆಣ್ಮಕ್ಳು ಅಡ್ಡಾಡೋದು ತೊಂದರೆ ಆಗೈತಿ. ಮನವಿ ಕೊಟ್ಟಿದ್ದೇವೆ, ಐದಾರು ಸಲ ಮನವಿ ಕೊಟ್ಟಿದ್ದೇವೆ. ಅದನ್ನು ಬಂದ್ ಮಾಡಿರಿ, ಇದು ಲಿಂಗಾಯತರ ಓಣಿ, ಮತ್ತು ನಮ್ಗೆ ತೊಂದರೆ ಆಗತ್ತೆ ಅಡ್ಡಾಡಕ್ಕೆ. ಶಾಲೆಗೆ ಹೋಗೋ ಮಕ್ಳು ಅಡ್ಡಾಡೋದೂ ತೊಂದರೆ ಆಗೈತಿ. ಕಾಲೇಜ್ಗೆ ಹೋಗ್ತಾವೆ, ಕನ್ನಡ ಶಾಲೆಗೆ ಹೋಗ್ತಾವೆ. ಕೂಟ ದಾಟಿಸಿ ಪಾಲಕರು ಹೋಗಿ ಆ ಚೆನ್ನಮ್ಮನ ಕೂಟ ದಾಟಿಸಿ ಬರ್ಬೇಕು.